ನಮಸ್ತೆ ಮಾತೆರೆಗ್ಲ. SHREEMAThemePark ಬೆದ್ರಾಳ ಮುಲ್ಪ ನೈಟ್ ನೇಮೋತ್ಸವ ಇತ್ತಂಡ್. ಅಂಚ ಎಂಕ್ಲು ಪೂರ ಸ್ವಾಮಿನಕ್ಲು ಬತ್ತಿತ್ತ. ಬಾರಿ ಶೋಕುಡೆ ಒಂಜಿ ನಾಗನ ಪ್ರತಿಷ್ಠಾಪನೆ ಆವಡ್, ದೈವದ ಪ್ರತಿಷ್ಠಾಪನೆ ಆವಡ್ ಅಲ್ಪ ಬಾರಿ ಶೋಕುಡೆ ಮಲ್ತಿತ್ತೆರ್. ಅಂಚನೆ ದೈವನ ನೇಮೋತ್ಸವಲ ಬಾರಿ ಶೋಕುಡೆ ನಡತುಂಡು. ಅಂಚನೆ ಬತ್ತಿನ ಭಕ್ತಾದಿನಕ್ಲೆಗ್ ಭೋಜನದ ವ್ಯವಸ್ಥೆ ಇತ್ತುಂಡು. ಐರ್ದ್ ಬೊಕ್ಕ ನಮ್ಮ ಸ್ವಾಮಿನಕ್ಲು ಸರಪಾಡಿ ಅಯ್ಯಪ್ಪ ದೀಪೋತ್ಸವ ಪಿದಾಡಿಯ. ಐರ್ದ್ ಬೊಕ್ಕ ಉಪ್ಪಿನಂಗಡಿ ನಮ್ಮ ಪೆಟ್ರೋಲ್ ಪಾಡ್ದ್ ಸೀದಾ ಸರಪಾಡಿ ದಂಚಿ ಪೋಯ. ಸರಪಾಡಿ ಅಯ್ಯಪ್ಪ ದೀಪೋತ್ಸವಡ್ ಕೆಂಡ ಸೇವೆಲ ಇತ್ತುಂಡು. ಅಂಚ ಮಾತ ಭಕ್ತಾದಿನಕುಲು ಬತ್ತಿತ್ತೆರ್.
ರೆಡಿ ಆಗಿದ್ದಾರೆ ನೋಡಿ, ನಮ್ಮ ಗುರುಸ್ವಾಮಿ ಕೂಡ ಇದ್ದಾರೆ. ಇದು ನಮಗೆ ಒಂದು ಭಾರಿ ಖುಷಿಯ ವಿಚಾರ, ಅವರೊಟ್ಟಿಗೆ ಬಂದು ಇವತ್ತು ಇಲ್ಲಿ ಒಂದು ಅಪ್ಪ ಸೇವೆಯಲ್ಲಿ ತೊಡಗಿಸಿಕೊಳ್ಳೋದು.
ಬೆಚ್ಚ ಎಣ್ಣೆಡ್ ಸ್ವಾಮಿನಕುಲು ಖಾಲಿ ಕೈಟ್ ಅಪ್ಪನ ದೆತ್ತುದು ದೇವೆರ್ನ ಪಾದದಲ್ಪ ದೀಪುನಲ ಒಂಜಿ ಸೇವೆಲ ಇತ್ತುಂಡು.
ಅಲ್ವಾ? ನಿನಗೆ ನಾನು ಅಣ್ಣ, ಎಲ್ಲ ನಿನಗೆ.
ಅಂಚನೆ ಪುಲ್ಯಕಾಂಡೆ 3 ಗಂಟೆಗ್ ಕೆಂಡ ಸೇವೆಲ ಇತ್ತುಂಡು. ಅಂಚ ನಮ್ಮ ಮಾತ ಅಲ್ಪನೆ ಹಾಲ್ಟಾಯ.
ಸಮಯ 3 ಗಂಟೆ. ಸರಪಾಡಿಡುಲ್ಲ.
ಮಲೆತ್ತ ಬುಲ್ಪುಲ.
ಲಕ್ಕದೇರು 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 ಈರು ಬರ್ಪೇಣ ಸೀದಾ ದಾನೆ ಅಲ್ಪ ಜೆತ್ತು. ಲಕ್ಲೆ ಸ್ವಾಮಿ. ಸರಿ ಸ್ವಾಮಿ, 3 ಗಂಟೆ ಅಂಡ್. ಅಯ್ಯಪ್ಪ ಸ್ವಾಮಿನ ಯಕ್ಷಗಾನಲ ಆವೊಂದಿತ್ತಂಡು. ಯಾನ್ಲ ಕೆಂಡ ಸೇವೆಗ್ ಪಾಲ್ಗೊಳ್ಳಿಯೆ.
ನೀನುಂಡಿ.
ಅಂಚನೆ ಅಲ್ಪದ ಫಲಾಹಾರ ಪುರ ಆದ್ ಮಾತ ಸ್ವಾಮಿನಕಲ್ಲ ಪುತ್ತೂರುಗು ಪಿದಾಡಿಯ. ಸ್ವಾಮಿ ಶರಣಯ್ಯಪ್ಪ. ನೆಕ್ಸ್ಟ್ ವಿಡಿಯೋ ಎಡ್ತಿಕ್ಕ. Boy boy.